ನಮಸ್ಕಾರ ಆತ್ಮೀಯರೇ, ನಮ್ಮೂರು ಮಿರ್ಲೆ ಚಾನಲ್ಗೆ ಸ್ವಾಗತ. ನಾನು ಮಂಜುನಾಥ್ ಮಿರ್ಲೆ.
ಕೋಟೆ ಹುಡ್ರ ಮಗ, ಕೋಟೆ ಹುಡ್ರ ಮಗ ಸುರೇಶ. ಸುರೇಶಣ್ಣ, ಸುರೇಶ್ ಎಷ್ಟು ವರ್ಷ ಇದ್ದ? ಅಲ್ಲೇ ಇದ್ದ.
ಸೆವೆಂತ್ ಫೇಲ್ ಆದ್ರೂ ಏಯ್ತ್ ಫೇಲ್ ಆದ್ರೂ ಅಲ್ಲಿ ಉಟ್ಕೊಳ್ಳಲ್ಲ. ಈ ಫೇಲ್ ಮಾಡಿದ್ರು ಬರೋದಿಲ್ಲ ಒಂದು.
ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ. ಇಳಿದು ಬಾ ಇಳಿದು ಬಾ ಇಳಿದು ಬಾ ಗಣಪತಿ, ಕೈಲಾಸಗಿರಿಯಿಂದ ಧರೆಗಿಳಿದು ಬಾ. ಇಳಿದು ಬಾ ಇಳಿದು ಬಾ ಇಳಿದು ಬಾ ಗಣಪತಿ, ಕೈಲಾಸಗಿರಿಯಿಂದ ಧರೆಗಿಳಿದು ಬಾ. ಬೆಳಗಿ
ಮಗು ಎಂಬ ಸಸ್ಯಕ್ಕೆ ಶಿಕ್ಷಣ ಎಂಬ ನೀರನ್ನ ಧಾರೆ ಎರೆಯುವುದರ ಮೂಲಕ ಸಾಧನೆ ಎಂಬ ಫಲ ಮುನ್ನುಡುವಂತೆ ಬುನಾದಿ ಹಾಕುವುದು ಈ ಶಾಲೆ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಓಡಿಸು, ಗಿಡ ಮರಗಳನ್ನು ನೆಡಿಸು ಅಂತ ಹೇಳ್ತಾಳಂತೆ. ಎಂತಹ ಅದ್ಭುತವಾದಂತಹ ಸಂದೇಶ ನೋಡಿ. ಇವತ್ತು ಕೆರೆಗಳನ್ನು ಕಟ್ಟಿಸ್ಬೇಕಾಗಿದೆ, ಮರಗಿಡಗಳನ್ನು ನೆಡಬೇಕಾಗಿದೆ. ಅದರ ಪರೋಕ್ಷ ಸಂದೇಶ ಏನಪ್ಪ ಅಂತ ಹೇಳಿದ್ರೆ, ಸಮಾಜಮುಖಿ ಕೆಲಸಗಳನ್ನು ನೀನು ಮಾಡು ಅಂತ ಕಂದನಿಗೆ ಹಾಲೂಡುವಾಗ ಹೇಳ್ತಾಳೆ. ಬಹುಶಃ ಸ್ವಾರ್ಥಮಯ ಪ್ರಪಂಚದಲ್ಲಿ, ಸ್ವಾರ್ಥ ಹೆಚ್ಚಾಗಿರ್ತಕ್ಕಂತಹ ಕಾಲದಲ್ಲಿ ಸಮಾಜಮುಖಿ ಕೆಲಸಗಳನ್ನು ಮಾಡಲಿಕ್ಕೆ ಮನಸ್ಸುಗಳು ತುಂಬ ಕಡಿಮೆ. ಶ್ರೀಯುತ ಪುಟ್ಟಸ್ವಾಮಿ ಗೌಡರ ಹೆಸರನ್ನು ಉಳಿಸ್ತಕ್ಕಂತಹ ಕೆಲಸ, ಶಿಕ್ಷಣಕ್ಕಾಗಿ ಏನಾದರೂ ಮಾಡಬೇಕು, ಶಾಲೆಗಾಗಿ ಏನಾದರೂ ಮಾಡಬೇಕು, ಈ ಶಾಲೆಯಲ್ಲಿ ಕಲಿತಾ ಇರ್ತಕ್ಕಂಥ ಅನೇಕ ಪ್ರತಿಭೆಗಳನ್ನು ಪ್ರೋತ್ಸಾಹಿಸಬೇಕು, ಅವರ ಮನಸ್ಸುಗಳಲ್ಲಿ ಒಳ್ಳೆಯ ಕನಸುಗಳನ್ನು ಬಿತ್ತಬೇಕು ಅನ್ನೋ ಆಸೆಯನ್ನು ನಟರಾಜ್ ಮತ್ತು ಅವರ ಸಹೋದರರು ಇಟ್ಕೊಂಡಿದ್ದಾರೆ. ಅವರು ಕೂಡ ನಾನು ಜ್ಞಾಪಕ ಇರೋ ಹಾಗೆ ತುಂಬ ವಾಗ್ಮಿ. ನಟರಾಜ್ ಜ್ಞಾಪಕ ಶಕ್ತಿ ಎಷ್ಟಿದೆ ಅಂತ ಹೇಳಿದ್ರೆ, ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದಾಗ ಅವರು ಒಂದೊಂದೇ ಒಂದೊಂದೇ ನೆನಪುಗಳನ್ನು ಹೇಳ್ತಾ ಹೋದಾಗ, ಅಬ್ಬಬ್ಬಬ್ಬ ಇಷ್ಟೊಂದು ನೆನಪಿನ ಶಕ್ತಿ ಈ ವ್ಯಕ್ತಿಗಿದೆಯಲ್ಲ, ಅದೇ ಒಂದು ಡೈನಮಿಕ್ ಇದು ಎನರ್ಜಿ. ಬೆಂಗಳೂರಿನಲ್ಲಿ ನೆಲೆಸಿ ತಂದೆ ತಾಯಿಯ ಬಗ್ಗೆ ಒಂದು ಟ್ರಸ್ಟನ್ನು ಮಾಡಿಕೊಂಡು ಶಾಲೆಗೆ ಮಾಡೋಣ ಕೆಲಸನ. ಶಾಲೆಗೆ ಮಾಡೋದು ಅಂದರೆ ಮಕ್ಕಳಿಗೆ ಮಾಡು.
ಸರ್ ಬನ್ನಿ ವೇದಿಕೆ ಎಲ್ಲ ಗಣ್ಯರು. ನೀಲ್ಕಂಠಣ್ಣ ಬನ್ನಿ ಎಲ್ಲರೂ.
ಒಳ್ಳೆಯ ಆಯುಷ್ ಆರೋಗ್ಯ ಕೊಡಲೆಂದು ಆ ಭಗವಂತನನ್ನ ಪ್ರಾರ್ಥನೆ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರವೀಶಾ ಹೆಚ್ ಆರ್. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಿರ್ಲೆಯಲ್ಲಿ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ಇಂದು ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಕೆ ಎಲ್ ಪುಟ್ಟಸ್ವಾಮಿಗೌಡ ಮತ್ತು ನಾಗಮ್ಮ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಿರ್ಲೆಯ ಶಾಲಾ ಆವರಣದಲ್ಲಿ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಮಂಜುಳಾ, ನಿವೃತ್ತ ಉಪನಿರ್ದೇಶಕರು, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಹಾಗೂ ಎಂ ಪಿ ನಟರಾಜ್ ಮತ್ತು ತುಕಾರಾಮ್ ಹಾಗೂ ಯೋಗರಾಜ್, ಈ ಪುಟ್ಟಸ್ವಾಮಿ ಗೌಡರ ತ್ರಿವಳಿ ರತ್ನಗಳೆಂದರೆ ತಪ್ಪಾಗಲಾರದು. ಈ ಮೂರು ಮಕ್ಕಳುಗಳು ಕೂಡ ಕಾರ್ಯಕ್ರಮದಲ್ಲಿ ಸಾಕ್ಷಿಗಳಾಗಿದ್ದರು. ಕಾರ್ಯಕ್ರಮ ತುಂಬ ಅತ್ಯದ್ಭುತವಾಗಿ ಮೂಡಿ ಬಂದಿತು. ಶ್ರೀಮತಿ ಮಂಜುಳಾರವರ ಮೇಡಮ್ರವರು ಉದ್ಘಾಟ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಉದ್ಘಾಟಕರ ಭಾಷಣದಲ್ಲಿ ಅವರ ಬಾಲ್ಯ ದಿನಗಳನ್ನು ನೆನೆದು ಮಕ್ಕಳಿಗೆ ಯಾವ ರೀತಿ ಪ್ರೋತ್ಸಾಹದಾಯಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರ ಮೂಲಕ ಸರ್ಕಾರಿ ಶಾಲೆಗಳನ್ನು ಸರ್ವಾಂಗೀಣ ಅಭಿವೃದ್ಧಿ ಮಾಡಬಹುದು ಎಂಬುದರ ಬಗ್ಗೆ ಕಿವಿ ಮಾತನ್ನು ತಿಳಿಸಿದರು. ಅದಲ್ಲದೆ ಒಂದನೇ ತರಗತಿಯಿಂದ ಏಳನೇ ತರಗತಿಯವರೆಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ ಹಾಗೂ ಪ್ರಶಸ್ತಿ ಪ ಪ್ರಶಸ್ತಿ ಪತ್ರಗಳನ್ನು ವಿತರಿಸಲಾಯಿತು. ಈ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದು ಶ್ರೀಯುತ ಅಜ್ಜಪ್ಪ ನೀಲಕಂಠ ಹಾಗೂ ಹಿರಿಯ ಶಿಕ್ಷಕರುಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಅದಲ್ಲದೆ ಎಲ್ಲ ಮಕ್ಕಳಿಗೂ ಕೂಡ ಟ್ರ್ಯಾಕ್ ಸೂಟನ್ನು ವಿತರಿಸಲಾಯಿತು. ಒಟ್ಟಾರೆ ಇಂತಹ ಹತ್ತು ಹಲವು ಪ್ರೋತ್ಸಾಹದಾಯಕ ಕಾರ್ಯಕ್ರಮಗಳು ಸರ್ಕಾರಿ ಶಾಲೆಯಲ್ಲಿ ನಡೆಯುವುದರ ಮೂಲಕ ಸರ್ಕಾರಿ ಶಾಲೆಯನ್ನು ಸಬಲೀಕರಣಗೊಳಿಸುವತ್ತ ನಾವೆಲ್ಲರೂ ಕೂಡ ನಮ್ಮ ಚಿತ್ತವನ್ನು ಹರಿಸಬೇಕು. ನಮ್ಮೆಲ್ಲರ ಚಿತ್ತ ಸರ್ಕಾರಿ ಶಾಲೆಗಳತ್ತ ಎಂಬ ಒಂದು ಘೋಷವಾಕ್ಯದ ಮೂಲಕ ನಾವೆಲ್ಲರೂ ಕೂಡ ಸರ್ಕಾರಿ ಶಾಲೆಗಳ ಏಳಿಗೆಗಾಗಿ ದುಡಿಯೋಣ. ನಮ್ಮ ಶಾಲೆ ನಮ್ಮ ಹೆಮ್ಮೆ. ನಮಸ್ಕಾರ.